ಕಣ್ಣಿಗೆ ನಗ್ತಿದ್ರು ಒಳಗೆಲ್ಲ ಗೂಗಲ್ ಕ್ರೋಮ್ ಹ್ಯಾಂಗ್ ಆಗಿರೋ ಹಳೆಯ ಲ್ಯಾಪ್ಟಾಪ್ ಹೀಗಿದೆ. ನಾನೇನ್ ಸತ್ಯ ಹೇಳ್ತಾ ಇದ್ದೀನಲ್ವಾ? ಸಮಸ್ಯೆಗಳು ಡ್ರಾಮಾ ಸೀರಿಯಲ್ನ ಎಪಿಸೋಡ್ಗಳಂತೆ. ಇಂದು ಒಂದು ಮುಗಿದ್ರೆ ನಾಳೆ ಇನ್ನೊಂದು ಕ್ಲೈಮ್ಯಾಕ್ಸ್. ಆದ್ರೆ ನೋಡಿ, ನಗುವಿಗೆ ನೆಕ್ಸ್ಟ್ ಎಪಿಸೋಡ್ ಅಂತಿಲ್ಲ. ಒಮ್ಮೆ ನಗದ್ರೆ. ಮನೆಯಲ್ಲಿ ಕೋಪಗೊಂಡು ಕೂತಿರೋರು ಯಾರು? ಕೋಪದಿಂದ ಗಾಳಗ್ ಬಾಯ್ ಬಿಡೋಷ್ಟು ಕೆಲಸ ಮಾಡಬೇಡಿ. ಬದಲು ಹಸಿವು ಹೊಟ್ಟೆಗಿದೆ ಅಂದ್ರೆ ಬಿಸಿ ಬಿಸಿ ದೋಸೆ ತಿನ್ನಿ, ಬಾಯಿಗೂ ಹೊಟ್ಟೆಗೂ ಶಾಂತಿ. ಜೀವನದ ಸೀಕ್ರೆಟ್ ಗೊತ್ತಾ? ಸಮಸ್ಯೆ ಬಂದಾಗ ಬಾಗ್ಲ ತಟ್ಟೋದು, ನಗು ಬಂದ್ರೆ ಬಾಗಿಲೇ ಇಲ್ಲದೆ ಒಳಗ್ ನುಗ್ಗೋದು. ಈ ಸ್ನೇಹಿತರೆ, ನೀವು ನಗಿದ್ರೆ ಮನೆಯ ಪ್ಲಗ್ ಪಾಯಿಂಟ್ಗೂ ಕಳೆ ಬಂತು ಅನ್ನಿಸ್ತದೆ. ನಗುವಿಗೆ ಟ್ಯಾಕ್ಸ್ ಇಲ್ಲ, ಬಿಲ್ ಇಲ್ಲ, ಹ್ಯಾಂಗ್ ಓವರ್ ಕೂಡ ಇಲ್ಲ. ಹಿಂದೆ ಒಂದು ಗುರಿ ಇಟ್ಕೊಳ್ಳಿ. ನೀವು ನಗ್ರಿ, ಯಾರನ್ನಾದ್ರೂ ನಗ್ಸಿ. ನಾಳೆ ಆ ನಗುವೇ ನಿಮ್ಮ ಜೀವನದ ಬ್ಯಾಂಕ್ ಬ್ಯಾಲೆನ್ಸ್ ಆಗಿರುತ್ತೆ.
ಧನ್ಯವಾದಗಳು ಸ್ನೇಹಿತರೆ. ಹೌದು, ಈಗಲೇ ನಗ್ರಿ. ಹಾಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.